Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ವಸಂತಪುರ ಗ್ರಾಮದಲ್ಲಿ ಕೋತಿಗಳ ಹಾವಳಿ ಮಿತಿಮೀರಿದ್ದು, ಕೋತಿಗಳ ಹಾವಳಿಯಿಂದ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಗ್ರಾಮದಲ್ಲಿ ಇನ್ನೂರರಿಂದ ಮುನ್ನೂರು ಕೋತಿಗಳು ಬೀಡು ಬಿಟ್ಟಿದ್ದು, ಮನೆ ಮೇಲ್ಛಾವಣಿಯ ಹಂಚುಗಳನ್ನು ಒಡೆದು ಹಾಕಿ ದಾಂಧಲೆ ನಡೆಸುತ್ತಿವೆ. ಜೊತೆಗೆ ಎಲ್ಲೆಂದರಲ್ಲಿ ಮನೆಯೊಳಗೆ ನುಗ್ಗಿ ಮನೆಯಲ್ಲಿರುವ ವಸ್ತುಗಳು ಹಾಗೂ ತಿಂಡಿ ತಿನಿಸುಗಳನ್ನು ಎತ್ತಿಕೊಂಡು ಓಡಿ ಹೋಗುತ್ತಿರುವ ಕೋತಿಗಳ ಹಾವಳಿಯಿಂದ ಗ್ರಾಮದ ಜನತೆ ಹೈರಾಣಾಗುತ್ತಿದ್ದಾರೆ. ಕೋತಿಗಳನ್ನು ಹಿಡಿದು ಗ್ರಾಮದಲ್ಲಿ ಜನರ ನೆಮ್ಮದಿ ಕಾಪಾಡುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಗ್ರಾಮಸ್ಥರು ಮನವಿ ಮಾಡುತ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಕೋತಿಗಳ ದಾಂಧಲೆಯಿಂದಾಗಿ ಗ್ರಾಮಸ್ಥರು ಬೇಸತ್ತು ಹೋಗಿದ್ದು, ಮನೆಗಳ ಹಂಚುಗಳನ್ನು ತೆಗೆದು ಮನೆಯೊಳಗೆ ನುಗ್ಗಿ ಕೈಗೆ ಸಿಕ್ಕ ಸಿಕ್ಕ ಪದಾರ್ಥಗಳನ್ನು ದೋಚುತ್ತಿರುವ ಕೋತಿಗಳ ಹಾವಳಿಯಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಮಕ್ಕಳು ಹಾಗೂ ವಯೋವೃದ್ಧರು, ಹೆಣ್ಣು ಮಕ್ಕಳು ಜೀವ ಭಯದಿಂದ ಆತಂಕಗೊಂಡಿದ್ದು, ಕೋತಿಗಳ ದಾಂಧಲೆ ಮತ್ತು ಹಾವಳಿಯಿಂದ ಗ್ರಾಮದ ರಸ್ತೆಗಳಲ್ಲಿ ಜನರು ಓಡಾಡಲು ಭಯ ಬೀಳುವಂತಾಗಿದೆ. ಕೋತಿಗಳು ಶಾಲಾ ಕೊಠಡಿಯೊಳಗೂ ನುಗ್ಗಿ ದಾಂಧಲೆ ನಡೆಸುತ್ತಿದ್ದು, ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನದ ಬಿಸಿ ಊಟವನ್ನು ಕೂಡ ಮಾಡಲು ಆಗ್ತಾ ಇಲ್ಲ. ಕೋತಿಗಳನ್ನು ಹಿಡಿದು ಅರಣ್ಯಕ್ಕೆ ಬಿಟ್ಟು ಗ್ರಾಮದಲ್ಲಿ ನೆಮ್ಮದಿ ನೆಲೆಸುವವರೆಗೂ ನಾವು ಹೋರಾಟ ನಡೆಸುವುದಾಗಿ ಗ್ರಾಮಸ್ಥರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಏನು ಚರಂಡಿಗಳೆಲ್ಲ ಮುಚ್ಚೋಗಿದ್ವು, ಚರಂಡಿಗಳೇ ಇಲ್ಲ.
ಯಾರು ಗಮನ ತಗೋತಾರೆ? ಯಾರು ಒಬ್ರು ಇಲ್ಲ ಸರ್ ಇಲ್ಲಿ. ಮೆಂಬರ್ ಆಗಲಿ, ಯಾರೇ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರು ಇಲ್ಲ ಸರ್. ಹಾಂ, ಒಬ್ರು ಇಲ್ಲ.
ಎಲ್ಲಾನು ಕಿತ್ಕೊಂಡ್ರಿ, ಎಲ್ಲಾನು ಸಾಮಾನೆಲ್ಲ ಹೊತ್ಕೊಂಡ್ ಹೋಯ್ತವೆ ಸರ್.
ಮನೆ ಎಲ್ಲಾನು ಕಿತ್ತಿ
ಏನು ಬಿಡ್ತಾ ಇಲ್ಲ. ಹಂಚು
ಎಲ್ಲಾನು ಒದ್ರಾಗ್ತಾವೆ.
ಹೇಳಿ.
ಕಿತ್ತಾಕ್ಬಿಟ್ಟು ಒಳಗಡೆ ಸಾಮಾನ್ ಏನು ಬಿಡಕ್ಕಿಲ್ಲ, ಎಲ್ಲ ಹರ್ಬಿಟ್ಟು ಎತ್ಬಿಟ್ಟು ಗಲೀಜ್.
ಹಳೆ ಮನೆ ಎಲ್ಲಾನು ಕಿತ್ತಿ ಹಾಕ್ಬಿಟ್ಟಿವೆ ಬಿಡಿ, ಮನೆಗಳೆಲ್ಲಾನು ಹೊಡೆದೇ ಹಾಕ್ಬಿಟ್ಟವೆ.
ಹಾಂ.
ಮಕ್ಕಳುಗಳು ಊಟ ಮಾಡಕ್ ಕೊಡ್ತಾರ, ಊಟ ತಟ್ಟೆ ಕೊಟ್ರೆ ಸಾಕು, ಊಟನ ಕಿತ್ಕೊಂಡು ಓಡ್ತವೆ. ಈ ಅಂಗಡಿಯಲ್ಲಿ ಒಂದು ಬಿಸ್ಕೆಟ್ ಬಾಕೆಟ್ ಏನೋ ತಗೊಂಡವ್ರು ಅದನ್ನು ಕಿತ್ಕೊಂಡು ಓಡ್ತವೆ. ಮಕ್ಳಿಗೆಲ್ಲ ಮಕ್ಕಳೆಲ್ಲ ಪಡ್ತವೆ, ಮಕ್ಕಳುಗಳು ಭಯ ಬೀಳ್ತವೆ ಬರಕ್ಕೆ.
ಒಬ್ರು ಗಮನ ತಗೋತಲ್ಲ ಇಲ್ಲಿ. ಮೆಂಬರ್ ಆಗಲಿ, ಎಮ್ ಎಲ್ ಯಾರೇ ಆದ್ರೂ.
ಹೆಂಗೆ ಸಂಸಾರ ಇರೋದಿಲ್ಲಿ? ಮಕ್ಕಳು ಮರಿ ಕಟ್ಕೊಂಡು
ಎಲ್ಲ ಮಾಡಿದ್ರು ಈ ತರ ಆಗೋಯ್ತಲ್ಲ.
ಹಾ, ಮಕ್ಳು ಮರಿ ಕಟ್ಕೊಂಡು ಹೆಂಗ್ ಸಂಸಾರ ಇರ್ತಾರಲ್ಲಿ? ಮೇಲಿಂದ ಏನಾರು ಬಿತ್ತಪ್ಪ, ಮಳೆ ಬಿದ್ದಾಗ ಸಾಯ್ತಾರಪ್ಪ, ಯಾರು ಹೊಣೆ?
ಅಲ್ಲಿಗೆ ಹೋಗೋಣ ಬಾ ರವಿ.
ಅವ್ರಿಗೇನ್ ಗೊತ್ತಾಯ್ತಾ ಇಲ್ವಾ? ಅದು ಯಾಕೆ ಬಡ್ಕೋತಾ ಇದ್ದೀರಿ?
ಗೊತ್ತಾಯ್ತಾ ಅಲ್ಲಿ ಮಾತಾಡ್ಬೇಕು ಅಲ್ಲಿ ಬರ್ಬೇಕಂದ್ರೆ. ಸುಮ್ ಬರೀ ಫೋಟೋ ಹೊಡ್ಕೊ ಹೋಗ್ಬಿಟ್ರೆ ಆಗ್ಬಿಡ್ತಾವ್ರು. ಊಟ ಅಂದ್ರೆ ಮನೇಲಿ ಸಂಸಾರ ಇದ್ರು ಸರ್, ಸಂಸಾರ ಇದ್ರೆ ಈ ಕೋತಿಗಳು ಕಾಟತವಿಂದ, ಈ ಗಿಡ ಗಂಟಿ ಆಳು ಮುಳು ಇವೆಲ್ಲ ತ- ಕೋತಿಗಳು ಕಾಟದಿಂದ ಯಾವುದೇ ಇದಕ್ಕೆ ಬೇರೆ ಮನೆ ಮಾಡ್ಕೊಂಡು ಅಲ್ಲೇ ಹೋಗಿದ್ದಾರೆ. ಈಗ ನೋಡಿ, ಈ ಮನೆ ಪಾಳು ಬಿದ್ದೋಗಿದೆ, ಇದ್ರೊಳಗೆ ವಾಸವಾಗ ಕೋತಿಗಳು. ಕೋತಿಗಳು ಯಾರು ಹಿಡಿಸ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಎಲ್ಲ ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಹೇಳಿದ್ದೀವಿ ಹೇಳಿದ್ದೀವಿ ಅಂತಾರೆ. ಇದುವರೆಗೆ ಯಾರು ಏನು ಅದು ಅದು ಇದು ತಗೊಂಡಿಲ್ಲ.
ನಿಮ್ಮ ಹೆಸರೇನಂತ?
ಯೋಗೇಶ್ ಅಂತ.
ಇಲ್ಲ.
ಏನ್ ಏನ್ ಕೋತಿ ಏನ್ ಮಾಡ್ತಾವೆ?
ಮನೆಗ್ ನುಗ್ಗೋದು, ಸಾಮಾನ್ಯ ಹೊತ್ಕೊಂಡು ಹೋಗೋದು ಸರ್. ಎಲ್ಲ ಮನೆ ಒಳಗೆ ಹಂಚ್ಗಳೆಲ್ಲ ಕೆಳಗೆ ಕೆಳಗ್ ಬಿಡೋದು, ಉಯ್ಯಾಲೆ ಆಡೋದು, ಈ ತರ ಮಾಡ್ತಾರೆ ಸರ್.
ಇದೇನಿದೆ ಎಲ್ಲ ನಿಮ್ಮ ಎಲ್ಲ ಮನೆ ಸೋರ ಇಡೀ ಮ-
ಒದ್ರೆ ಬಿಟ್ಟರೆ ಸರ್, ನಾವ್ ಇರಕ್ ಆಯ್ತಾ ಇಲ್ಲ, ಎದ್ರಕೊಂಡು ಹಿಂದ್ ಕಡೆ ಜೋಪಾರ್ನಲ್ಲಿ ಯಾರ್ದೋ ಮನೆ ದೇವಲಿವಿ ಸರ್.
ನೋಡಿ ಸರ್, ಈ ತರ ಎಲ್ಲ ಮಾಡವಲ್ಲ, ಮನೆ ಸಂಸಾರ ಇರ್ತಾರೆ, ಮಲ್ಕತ್ತಾರೆ, ಮೇಲಿಂದ ಏನಾದ್ರು ಬೀಳ್ತು.
ಅದು ಸರ್. ಈಗ ನಾವು ಕೋಟ ವಾಸಕ್ಕೂ ಇಲ್ಲ ಐತಿ ನೋಡಿ, ಇದ್ರಲ್ಲೇ ಎಡೆ ಇಕ್ಬೇಕು ಸರ್ ಇವತ್ತು ಉಪವಾಸಕ್ಕೆ.
ಇವತ್ತು ಹಬ್ಬ.
ಏನು ಕಾಳು ಕಡ್ಡಿ ಬಿಡಲ್ಲ, ಅಕ್ಕಿ ಬಿಡಲ್ಲ, ಖಾರ ಪುಡಿ ಬಿಡಲ್ಲ, ಪ್ರತಿ ಒಂದು ತಿನ್ಕೊಯ್ತವೆ ಅಲ್ಲ.
ನೋಡಿ, ಈ ತರ ಈ ತರ ಇದ್ರೆ ಎಲ್ಲಿ ಸರ್ ಎಡೆ ಇಕ್ಕೋದು? ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಮನ್ಗಿರೋ ಮೇಲೆ ಹೋಯ್ತಾರೆ.
ಏನ್ ಮಾಡೋದು ನಾವ್ ಇಲ್ಲಿ?
ಯಾರು ಹೊಣೆ ಜವಾಬ್ದಾರಿ ಯಾರು?
ನೈಟ್ ಹೊತ್ತು ಇರ್ತೀವಿ, ಒಂದೇ ಸರಿ ಹಿಂಗ್ ಮಳೆ ಬಂದಾಗ ನಾವ್ ಎಲ್ಲಿ ಹೋಗೋದು, ಎಲ್ಲಿರೋದು?
ಅಂದ್ರೆ ಇನ್ನೊಂದ್ ಮೇ ಹೋಯ್ತಾರೆ. ಇದು ಯಾರು ತನಿಖೆ ಯಾರು ಏನು ಮಾಡ್ತಲ್ಲ ಸರ್, ಎಲ್ಲ ಮಾಡ್ತೀವಿ ಅದ್ ಮಾಡ್ತೀವಿ ಇದು ಮಾಡ್ತೀವಿ
ಅಮ್ಮ, ನಿಮ್ಮ ಹೆಸರೇನಂತ?
ಜಯಮ್ಮ ಸರ್, ಶಿವಯ್ಯ.
ಬನ್ನಿ ಬನ್ನಿ.
ಇಷ್ಟು ಓ ಪ್ಲಸ್ ಯಾವ ಊರು ಎಲ್ಲಿ ಯಾವ ಊರೂ ಇಲ್ಲ.
ಇಡೀ ಶೀಳ್ನರೆ ಹೋಬಳಿಗೆ ವಸಂತಪುರ
ಇಡೀ ಸೀಳ್ನೆರೆ ಹೋಬಳಿಗೆ ವಸಂತಪುರ ಪೂರ್ತಿ ಓ ಪ್ಲಸ್. ಇದರಂತ ಓ ಪ್ಲಸ್ ಯಾರೂ ನೋಡ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ.
ಯಾರು ಯಾರು ನಿಗಾ ನೋಡ್ತಾ ಇಲ್ವಾ?
ಇಲ್ಲಿ ನೋಡಿ, ಈ ಬೀದಿಲಿ ಯಾರು ತಿರ್ಗಾಡಕ್ ಆಯ್ತದ ನೋಡಿ. ಇಲ್ಲಿ ಮೆ- ಬೆಳೆ ಹೆಂಗ್ ಬೆಳ್ಕೊಂಡಿದ್ದವು. ಯಾರು ನಿಮ್ಮಂತವ್ರು ಬಂದ್ರೆ ಈ ಊರಲ್ಲಿ ಇದ್ದಾರೋ ಇಲ್ವೋ ಜನ ಅಂತ ಅನ್ನಕ್ಕಿಲ್ವಾ?
ಹಳ್ಳಿ ಊರಲ್ಲಿ ಬಂದ್ರೆ ನಿಮ್ಮ ಊರಲ್ಲಿ ಯಾರ ಯಜಮಾನ್ ಇದ್ದಾರೋ
ಹಾ,
ಊರದು ಕಾಡು ಅಂತಾರೆ.
ಸತ್ತಾಗಿದ್ದಾರೋ ಅಂತಾರೆ
ಇಡೀ ನಮ್ಮ ಶೀಳ್ನರೆ ಹೋಬ್ಳಿಗೆ ಇದೇ ಓ ಪ್ಲಸ್ ಇದು ಊರು. ಹಾ,
ಸರ್. ಇಲ್ಲಿ ರೋಡ್ ಆದವನೇ ಕ್ಯಾನ್ಸಲ್ ಮಾಡ್ತಾರೆ, ಬರ್ತಾರೆ ರೆಡಿ ಮಾಡ್ತಾರೆ.
ನೋಡೋರಿಲ್ಲ. ಗುದ್ಲಿ ಪೂಜೆ ಮಾಡಿಸಿದ್ರು, ಬಿಟ್ಬಿಟ್ರು.
ಗುದ್ಲಿ ಪೂಜೆ ಮಾಡೋದು, ಹಾರ ಹಾಕೊಳ್ಳೋದು, ಫೋಟೋ ಹೊಡ್ಸ್ಕೊಳ್ಳೋದು, ಇಷ್ಟು ಬಿಟ್ರೆ ಇನ್ನೇನಿಲ್ಲ.
ನಾರಾಯಣಗೌಡ್ರು ಎರಡು ಪೂಜೆ ಮಾಡ್ದ ನಿಲ್ಸ್ಬಿಟ್ರು. ಜೆಡ್ ಪಿ ಆಗಿದಾಗ ಮಂಜಣ್ಣ ಅಲ್ಲಿ ರೋಡ್ ಬಗ್ಸಿಸ್ಬಿಟ್ಟು ಏನ ಮಾಡ್ಕೊಳ್ಳಿ ಬಿಟ್ಬಿಡೋಣ ಅಂತ ಬಿಡಿಸ್ದ.
ಇನ್ನೇನಿಲ್ಲ.
ಜೆಡ್ ಪಿ ಆಗಿದಾಗ ಬಗ್ದಿದ್ದ ರೋಡ್ ಮಾಡಕ್ಕೆ ಯಾವ್ದು ಮಾಡ್ತಾ ಇಲ್ಲ.
ಇಷ್ಟೊಂದು ನೀವೇ ಎಷ್ಟು ದೂರ ಸುತ್ಕೊಂಡ್ಬಂದಿದ್ದೀರಿ. ಈ ಊರ್ನಷ್ಟ ನೀವು ಎಲ್ಲಾರ ನೋಡಿದ್ದೀರಾ?
ಅದೇ
ಈ ಊರ್ನಷ್ಟು ಓ ಪ್ಲಸ್ ಎಲ್ಲಾರು ನೋಡಿದ್ದೀರಾ ಸರ್ ನೀವು?
ಇಲ್ಲಿ ನೋಡಿದ್ರೆ ಎಮ್ ಎಲ್ ಎಗಳಾಗಿದ್ದಾಗ ತೋರ್ದ್ರೆ ಅವರು ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು
ಹಾಂ,
ಆ ಆ ಸಮಸ್ಯೆಗಳ ಜೊತೆಗೆ ಕೋತಿ ಕಾಟ ಬೇರೆ.
ಅಂತಾರೆ.
ಹ್ಞೂ, ಇದು ಬೇರೆ.
ಸ್ವಾಮಿ ಮನೆಯೆಲ್ಲ ಕಿಲ್ತಾವೆ.
ಸರ್, ಕೋತಿಗಳಂದ್ರೆ ತರಕಾರಿ ಎಲ್ಲ ಬೀರ್ಗಾಸಿ ಲಾಕ್ ಮಾಡ್ಬೇಕಾಗದೆ.
ಕೋತಿ ಮನೆ ಮನೆ ಎಲ್ಲ ಮನೆ ಮನೆ ಎಲ್ಲ ತೀರಿಸ್ತಾವೆ. ಮನೆ ಮನೆ ಎಲ್ಲ ತೀರ್ಸಾಕ್ಬಿಟ್ಟು.
ಸರ್ ದಯವಿಟ್ಟು ಯಾವ ಸಮಸ್ಯೆ ಕೋತಿಗಳೊಂದ ಪರಿಹಾರ ಮಾಡಿ ಸರ್ ನೀವು.
ಹಾಂ, ಕೋತು
ಕೋತಿಗಳದೊಂದೇ ಸಮಸ್ಯೆ ಬಗೆಹರಿಸಿ ಸರ್ ದಯವಿಟ್ಟು ಒಟ್ನಲ್ಲಿ.
ಸರ್, ಒಂದ್ ಏನಾರು ಮಕ್ಳಿಗೆ ಒಂದ್ ಬಿಸ್ಕೆಟ್ ತಂದ್ರು ಬೀರೊಳಗೆ ಬೀಗ ಹಾಕ್ಬೇಕಾಗದೆ.
ಈಗ ಸ್ಕೂಲ್ ಮನೆ ಒಳಗೆ ಮಕ್ಳು ಕುತ್ಕೊಳಕ್ ಆಯ್ತಲ್ಲ, ಎಲ್ಲ ಸ್ಮೆಲ್ ಹೊಡಿತದೆ.
ಆ ತರ ಆಗದೆ ಮಕ್ಕಳ ಒಳಗೆ. ಬೀರ್ನು ಕೀಳ್ತವೆ, ಎಲ್ಲ ಮಾಡ್ತವೆ, ಹಾಲು ಮೊಸರು ಬೆಣ್ಣೆ ಏನು ಉಳ್ಕತ್ತಲ್ಲ.
ಆ ಮೇಡಮ್ ಜವಾಬ್ದಾರಿನೇ ಇಲ್ಲ.
ಬೇಕು ಹಿಡೀರಿ ಹಿಡೀರಿ, ಬೇಕೇ ಬೇಕು, ಹಿಡೀರಿ ಹಿಡೀರಿ, ಬೇಕೇ ಬೇಕು, ಹಿಡೀರಿ ಹಿಡೀರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಿಡೀರಿ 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 ಹಿಡೀರಿ, ಬೇಕೇ ಬೇಕು, ಬೇಕೇ ಬೇಕು.
ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ರಿ ಹೇಳಿ?
ಸರ್, ಊರಲ್ಲಿ ಸ್ವಚ್ಛತೆ ಇಲ್ಲ. ಕೋತಿಗಳು ಎಲ್ಲ ಮನೆಗಳೆಲ್ಲ ಲೂಟಿ ಮಾಡ್ತಾವೆ. ಏನು ಮನೆಗಳಲ್ಲಿ ಒಂದು ಐದು ಸಾವಿರ ಮದ ವಸ್ತುಗಳನ್ನು ಬಿಡ್ತಾ ಇಲ್ಲ. ಮೇಲಾಗಿ ಒಂದು ಊಟ ತಿನ್ನಕ್ಕೂ ಬಿಡ್ತಾ ಇಲ್ಲ ಕೋತಿಗಳು. ಆಮೇಲೆ ಊರ್ ಚರಂಡಿಗಳು ಕ್ಲೀನ್ ಇಲ್ಲ, ಮತ್ತೆ ಊರ ಹೊರಂಡೆ ಒಂದು ದೇವಸ್ಥಾನದಲ್ಲಿ ಕ್ಲೀನ್ ಇಲ್ಲ. ಮತ್ತೆ ಯಾವುದೇ ಜಾಗಕ್ಕೂ ಇಲ್ಲಿ ಒತ್ತಡ ಜಾಸ್ತಿ ಆಗಿದೆ. ಯಾವ ಒಂದು ಒಂದು ಫೀಲ್ಡ್ ಇಲ್ಲ ಮಕ್ಳು ಆಟ ಆಡೋಕ್ಕೆ, ಒಂದು ದೇವಸ್ಥಾನ ಹತ್ರ ಒಂದು ಜಾಗ ಕ್ಲೀನ್ ಇಲ್ಲ. ಕೋತಿಗಳು ತುಂಬಾ ಕೋತಿಗಳು ಲೂಟ ಲೂಟಿ ಮಾಡ್ತಾವೆ ಸರ್. ಅದನ್ನ ನಂಬಿಸ್ಕೊಡ್ಬೇಕು ಅಂತ ನಾವು ರೋಡಿಗೆ ಇಳ್ದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಎಮ್ ಎಲ್ ಎಗಳು ಪ್ರತಿಯೊಬ್ಬರಿಗೂ ಸಮಸ್ಯೆ ನಾವು ದೂರ್ ಕೊಡ್ಲಾಗಿದೆ. ಯಾರು ಬಂದು ಊರ್ ಬಗ್ಗೆ ಸಮಸ್ಯೆ ಬಗೆಹರಿಸಿಲ್ಲ ಸರ್ ಒಟ್ಟಿನಲ್ಲಿ. ಅದಕ್ಕೋಸ್ಕರ ನಾವು ಯಾರು ಬಂದು ಏನು ಕೇಳದೇ ಇರೋ ಕಾರಣದಿಂದ ನಾವು ರೋಡಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್.
ಅಲ್ಲ, ಕೋತಿಗಳಿಂದ ಏನು ತೊಂದರೆ ಆಗಿದೆ ನಿಮ್ಗೆ?
ಕೋತಿಗಳಿಂದ ಬೆಲೆಗಳು ಬಿಡ್ತಾ ಇಲ್ಲ ಸರ್, ತೆಂಗಿನಕಾಯಿ ಬಿಡ್ತಾ ಇಲ್ಲ, ಒಂದ್ ಎಳ್ನೀರ್ ಬಿಡ್ತಾ ಇಲ್ಲ, ಮನೆಗಳಲ್ಲಿ ಏನು ವಸ್ತು ತಂದ್ರು ಬಿಡ್ತಾ ಇಲ್ಲ. ಆಮೇಲೆ ಊಟ ಮಾಡಕ್ಕೂ ಸುಧಾ ಊಟ ತಟ್ಟೆನೂ ಬಿಡ್ತಾ ಇಲ್ಲ ಸರ್. ಕೋತಿಗಳು ಪೂರ್ತಿ ಹಂಚುಗಳೆಲ್ಲ ಓಪನ್ ಮಾಡ್ಬಿಟ್ಟು ಏನು ಬಿಡ್ತಾ ಇಲ್ಲ ಸರ್ ಮನೆ ಒಳಗಡೆ ಎಲ್ಲ ನುಕ್ಸಾನ್ ಸರ್ ಮನೆಗಳಲ್ಲಿ. ಆಮೇಲೆ ಬೀರು ಸುಧಾ ಓಪನ್ ಮಾಡ್ತಾವೆ ಸರ್ ಕೋತಿಗಳು. ಲಾಕ್ ಹಾಕರು ಬಿಡ್ತಾ ಇಲ್ಲ ಸರ್, ಕಿತ್ತಿ ಒದ್ಬಿಡ್ತಾವೆ ಸರ್ ಎಲ್ಲಾನು. ನಮ್ಗೆ ಕೋತಿಗಳಿಂದ ತುಂಬಾ ಕಾಟ ಆಗದೆ. ಅದನ್ನ ನಮ್ಮ ಬಗೆಹರಿಸ್ಕೊಳ್ಳೋ ನಾವು ರೋಡಲ್ಲಿ ನಿಂತು ಯಾವುದೇ ವೆಹಿಕಲ್ಸ್ ಅಲ್ಲಿ ಏನಿಲ್ಲಿ ನಾವು ಬಿಡೋದಿಲ್ಲ, ಪ್ರತಿಭಟನೆ ಮಾಡ್ತೀವಿ ಸರ್ ರೋಡಲ್ಲಿ ನಿಂತು.
ನಿಮ್ಮ ಹೆಸರೇನಂತ?
ಭಾಗ್ಯ.
ಸಮಸ್ಯೆ ನಿಮ್ಮ ವಸಂತಪುರದ್ದು?
ನಮ್ಮದು ಆಂಜನೇಯ ಸ್ವಾಮಿಯಿಂದ ಭಾರಿ ಗಲಾಟೆ ಕೋತಿಯಿಂದ.
ಈಗ ಏನು ಏನೇನು ಮಾಡ್ತಾವೆ ಕೋತಿಗಳು ನಿಮ್ಮೂರಲ್ಲಿ?
ಮನೆ ದಬ್ಬಂಚ ತೆಗೆದು ಕೆಳಗೆ ಬಿಸಾಕ್ತಾವೆ, ನುಗ್ತಾವೆ, ಅಲ್ಲಿ ದಬ್ಬಂಚಂತಾವಿಂದ ಕೆಳಕ್ಕೆ
ಮನೆ ಒಳಕ್ಕೆ.
ಹಾಂ, ಎಲ್ಲ ಕಿಟಕಿ ಬಾಗಿಲು ಹಾಕೊಂಡ್ರು ಮೇಲೆ ದಬ್ಬಂಚಿ ಎತ್ತನ ಎಸ್ಯಾನ ನುಗ್ಗಾನ.
ಹಾಂ,
ನಾವು ಹತ್ತಕ್ಕಾದ ಹತ್ರ ಅಲ್ಲಿಗೆ
ಈಗ ಏ ಈಗ ಏನು ಮಾಡಬೇಕು ಅಂತೀರಿ ಈಗ ನೀವೀಗ?
ಅವ್ರನ್ನ ಹೊರ್ಪಡಿಸ್ಬೇಕು ನಮ್ಮ ಊರಲ್ಲಿ ಇಲ್ದಂಗೆ.
ಆಂಜನೇಯ ಸ್ವಾಮಿನ ಅಂದ್ರೆ ಕೋತಿ ಕೋತಿಗಳನ್ನ
ಹಾಂ, ಆಂಜನೇಯ ಕೋತಿಗಳ್ನ ಆಂಜನೇಯ ಸ್ವಾಮಿ ಅವನ ಹೆಸರೇ ಅಲ್ವಾ?
ಅಲ್ಲ, ಏನು ಆಗಿರಲ್ಲ ಅಂತ ಕೋತಿಗಳಿಗೆ ನೀವು
ಏನು ಮಾಡೋಕ್ಕಾಗಿಲ್ಲ ಸರ್. ಅವ್ರು ಕುಂತು ಅವ್ರು ಆಕಾಶದ ಮೇಲೆ ತಿರುಗ್ತಾರೆ, ನಾವು ನೆಲದ ಮೇಲೆ ತಿರುಗ್ತೀವಿ. ನಾವು ಏನು ಮಾಡೋಕ್ಕಾದದು?
ನಿಮ್ಮ ಹೆಸರೇನಂತ ಕೊಟ್ರೆ?
ಸಿದ್ದೇಗೌಡ, ವಸಂತಪುರ.
ವಸಂತಪುರ. ಎಷ್ಟು ವರ್ಷದಿಂದ ತೊಂದರೆ ಕೊಡ್ತಾವೆ ಕೋತಿ?
ಯಾರೇ ಎರಡು ಮೂರು ವರ್ಷದಿಂದ ಸರ್ ಭಾರಿ ಲಕ್ಷಣ ಮಾಡ್ತಾವೆ.
ನಿದ್ದೆ ಮಾಡಕ್ಕೆ ಬಿಡ್ತಾ ಇಲ್ಲ ನಿಮ್ಮನ್ನ?
ಇಲ್ಲ,
ಇಡೀ ಗ್ರಾಮದಲ್ಲಿ ಎಲ್ಲ ಮನೆಗಳಿಗೂ ತೊಂದರೆ ಮಾಡ್ತಾ ಇದ್ದಾವ?
ಎಲ್ಲ ಅಲ್ಲಲ್ಲಲ್ಲಲ್ಲೇ ಮಾಡ್ತಾವ್ರೆ. ಏನು ಮಾಡೀರಿ, ಅವರು ಗಮನ ಕೊಡೋಕ್ಕಿಲ್ಲ. ಈಗ ನೀವು ಬೈಂದಿರಿ, ನಿಮಗೆ ನಾವು ಗಮನ ಕೊಡ್ತಾ ಇವಿ, ಒಳ್ಳೇದು ಮಾಡಿ.
ನಮಗೆ ಸರಿ ಇಲ್ಲ ಸರ್. ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ರಸ್ತೆ ಐತೆ, ಅಂಗನವಾಡಿ ರಸ್ತೆ, ಅದು ಸರಿ ಇಲ್ಲ. ನೀರು ಸರಿಯಾಗಿ ಬರಲ್ಲ, ಬರೀ ಕೆಂಪು ನೀರೇ ಬರ್ತೈತೆ, ನೀರು ಗಲೀಜು. ಇಲ್ಲೆಲ್ಲ ಬರೀ ಇದಿಟ್ಟವ್ರೆ, ಬರೀ ಅದು ನೀರೇ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಸರ್ ನಮಗೆ.
ಅಲ್ಲ, ಯಾರು ಬಂದು ನಿಮ್ ಗಮನ ಸಮಸ್ಯೆಗಳು ಕೇಳ
ಹೇಳ್ತಾ ಇದ್ರುವೆ ನೀವು ಪೈಪ್ ತೂತ್ ಮಾಡ್ಕೊಳ್ಳಿ, ನೀವು ನಲ್ಲಿ ಹಾಕೊಳ್ಳಿ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಕುಡಿಯೋ ನೀರೇ ಚೆನ್ನಾಗಿಲ್ಲ ಮೇನಾಗಿ. ಆ ನೀರ್ ತಂದು ತೋರಿಬೇಕಾದ್ರೆ ಒಂದ್ ಸ್ವಲ್ಪ ಇವ್ರಿಗೆ ಆ ಲೈಟುವೆ. ಆಮೇಲೆ ತಿರ್ಗವ ಇದು ಜಾಸ್ತಿ ಮನೆ ಮನೆಗೆ ನುಗ್ತಾ ಇದಾವೆ ಕೋತಿಗಳಂತೂ, ಎಲ್ಲೂ ಕಾಯಕ್ಕಾಗಲ್ಲ ನಾವು ಅದನ್ನ. ಅಲ್ಲಂತೂ ಆ ಮನೆ ದನ ಎಮ್ಮೆ ಗಂಜಲೆಲ್ಲ ನೀರ್ನ ಗುಂಡಿ ಒಳಗ್ ಬಂದು ಅದನ್ನೇ ವಾಲ್ ತಿರ್ಸಿ ನೀರ್ ಬಿಡ್ತಾವ್ರೆ ಸರ್. ಕೇಳಿದ್ರೆ ನಾವ್ ಇರೋದಂಗೆ ನಾವ್ ಏನ್ ಮಾಡೋಣ ಅಂತಾರೆ. ಅದ ಚೇಂಜ್ ಮಾಡಿ ಪೈಪ್ ಲೈನ್ ಮಾಡ್ಕೊಡಿ ಅಂದ್ರೆ ಅದನ್ನು ಮಾಡಲ್ಲ. ಅಲ್ಲಂತೂ ನಮ್ಮನೆ ತಾವ ಒಂದ್ ಐದ್ ಮನೆಗಂತೂ ನೀರೇ ಬಿಡ್ತಾ ಇಲ್ಲ. ಜಲ್ ಜೀವನ್ ನೀರ್ ಕಲೆಕ್ಷನ್ ಕೊಟ್ಟವ್ರೆ, ಆ ನೀರೇ ಇಲ್ಲ ಸರ್ ನಮ್ಗೆ. ಭಾರಿ ತೊಂದರೆ ಆಗೈತೆ ಅಲ್ಲಿ. ಯಾರು ರಾಜಕಾರಣಿಗಳೇ ಆಗಲಿ, ಯಾವ ಪಂಚಾಯತಿಯರೇ ಆಗಲಿ, ಯಾರೇ ಆಗಲಿ, ಊರ್ ಯಾರು ಕ್ರಮನೇ ತಗೋತಾ ಇಲ್ಲ ಸರ್. ಊರ್ನವ್ರೇ ಯಾರು ತಗೋತಾ ಇಲ್ಲ ಸರ್ ನಮ್ಗೆ.
ತೊಂದರೆ.
ರಾಗಿ, ಭತ್ತ, ಅಕ್ಕಿ, ಖಾರ ಪುಡಿ ಏನು ಬಿಟ್ಟಿಲ್ಲ ಸ್ವಾಮಿ. ಎಲ್ಲ ನುಣ್ಗೆ ತಿನ್ಕೊಂಡವೆ, ಮನೆ ಹಂಚೆಲ್ಲ ತೀರ್ಸ್ಬಿಟ್ಟವೆ. ಮನೆ ಒಳಗೆಲ್ಲ ಮನೆ ಕಳಕ್ಕೆ ಜಾಗಿಲ್ಲ, ನೀರು ಸೋರ್ತಾ ಇರ್ತದೆ. ಹೆಂಗೆ ಮಾಡೋದು ಹೇಳಿ ನಾವು? ಮನೆ ಕಳಕ್ಕೆ ಕೂತ್ಕೊಳ್ಳೋಕ್ಕೆ ಭಾರಿ ಹಿಂಸೆ ಆಗ್ಬಿಟ್ಟದೆ. ಕೋತಿದು ಭಾರಿ ಹೊಡ್ತ.
ಅಲ್ಲ, ಎಷ್ಟು ದಿವಸದಿಂದ ಇದೆ ಈ ಹೊಡೆತ?
ಅಯ್ಯೋ, ಆಗಿಂದು ಅದ ಸರ್, ಸುಮಾರು ಒಂದು ಎರಡು ತಿ ಎರಡು ವರ್ಷದಿಂದ ಅದ ಸರ್.
ಯಾರೂ ಗಮನ ಹರಿಸ್ತಾ ಇಲ್ಲ.
ಯಾರೂ ಗಮನನೇ ಕೊಡ್ತಾ ಇಲ್ಲ ಓಡ್ಸೋಕ್ಕೆ.
ಇಲ್ಲಿ ನಿಮ್ಮ ಊರಿನವರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಫಾರೆಸ್ಟ್ನವರು ಯಾರೂ ನಿಮ್ಮ ಕಷ್ಟ ಕೇಳ್ತಾ ಇಲ್ಲ.
ಯಾರೂ ಕೇಳ್ತಾ ಇಲ್ಲ ಸರ್, ಯಾರೂ ಬಂದು ಕೇಳಿಲ್ಲ.
ಈಗ ಈಗ ಏನಾಗಬೇಕು ಅಂತೀರಿ ಈಗ?
ಈಗ ಊರಿಗೆ ಸಮಸ್ಯೆ ಒಳ್ಳೇದಾಗಿ ಮಾಡಿಕೊಡ್ಬೇಕು, ಪರಿಹಾರ ಮಾಡಿಕೊಡಿ.
ಪರಿಹಾರ ಮಾಡಿಕೊಡ್ಬೇಕು.
ಒಸಿ ಲುಕ್ಸಾನ್ ಮಾಡಿಲ್ಲ ನಾವು.
ಈ ಕೋತಿಗಳನ್ನೆಲ್ಲ ಹಿಡ್ಕೊಂಡು ಹೋಗ್ಬೇಕು.
ಹೌದು.
ಎಷ್ಟು ಕೋತಿ ಇದಾವೆ ಇಲ್ಲಿ ನಿಮ್ಮ ಊರಲ್ಲಿ?
ಅಯ್ಯೋ, ಭಾರಿ ಅಬಸ, ಭಾರಿ ಅವೆಸ.
ನೂರು ಮೇಲೆ ಸರ್.
ಎಲ್ಲ ಮರಿಗೆ ಮರಿ ಮರಿಗೆ ಮರಿ ಮಾಡಿಬಿಟ್ಟವೆ.
ಹಾಂ,
ಹಾಂ, ಒಂದು ಲಾರಿಗೆ ತುಂಬೋದು ಸಾ.
ಒಂದು ಲಾರಿ ತುಂಬ.
ಆ ಮರಿಗಳು ದಪ್ಪವು ಎಲ್ಲ ಅವೆ ಸಾ.
ಹಂಗೆ ಮಾತಾಡಲ್ಲಿ.
ಒಂದು ಲಾ ಒಂದು ಲಾರಿ ಒಂದು ಲಾರಿನೇ ಆಯ್ತವ ಸಾ, ಬೇಕಾದಷ್ಟು ಅವೆ.
ನಿಮ್ಮ ಹೆಸರೇನಂತ? ಹ್ಞೂ,
ನಿಮ್ಮ ಹೆಸರು?
ಕುಡ್ಸಿದಮ್ಮ.
ವಸಂತಪುರ ನೀವು.
ಹಾಂ, ವಸಂತಪುರ.
ಇದು ನಿಮ್ಮದೇ ಮನೆ ಇದು?
ಇದೇ ಸಹ ನಮ್ಮದು. ಈ ಮರದಿಂದ ನೆಗ್ದಿ ನೆಗ್ದಿ ಎಲ್ಲ ಆ ಕಡೆಗೆ ಈ ಕಡೆಗೆಲ್ಲ ಓಡಾಡ್ತವೆ ಊರೊಳಗೆಲ್ಲ.
ಊರೊಳಗೆ ಕೆಲವ ಏನು ಹರಿ.